Hi friends, welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ದೇವಸ್ಥಾನದಲ್ಲೆಲ್ಲ ಸಾಂಬಾರು ಸಿಗುತ್ತಲ್ಲ ಅದು. ಸೊ ಇದು ಧರ್ಮಸ್ಥಳದಲ್ಲಿ ಫೇಮಸ್ ಸಾಂಬಾರು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಜೀರಿಗೆ, 5ರಿಂದ 6 ಕಾಳು ಮೆಣಸು, ಧನಿಯಾ ಕಾಳು, 5 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಸೊ ಒಂದು ಬೌಲಷ್ಟು ತೆಂಗಿನಕಾಯಿ. ಇದನ್ನು ಸಾಂಬಾರು ಸೌತೆಕಾಯಿ ಅಂತಲೂ ಕರೀತಾರೆ ಅಥವಾ ಮಂಗಳೂರು ಸೌತೆಕಾಯಿ ಅಂತಲೂ ಕರೀತಾರೆ. ಸೊ ಇದರಿಂದನೇ ಸಾಂಬಾರು ಮಾಡ್ತಾ ಇರೋದು. ಸೊ ಮಂಗಳೂರು ಸೌತೆಕಾಯಿನ ಆ ಕಡೆ ಈ ಕಡೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ಉದ್ದಕ್ಕೆ ಹಿಂಗೆ ಕಟ್ ಮಾಡ್ಕೊಂಬಿಟ್ಟು ಅದೇನು ಅದರಲ್ಲಿ ಬೀಜ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ತೆಗೀರಿ. ಸೊ ಅದಕ್ಕೆಲ್ಲ ಸಾಂಬಾರು ಸೌತೆಕಾಯಿಗೆಲ್ಲ ಆ ಬೀಜ ತುಂಬ ಅಂಟ್ಕೊಂಡ್ಬಿಟ್ಟಿರುತ್ತೆ. ಸೊ ಕ್ಲೀನಾಗಿ ತೆಗಿಬೇಕು. ಎರಡ್ರದ್ದು ಬೀಜ ಕ್ಲೀನಾಗಿ ತಕ್ಕೊಳ್ಳಿ. ಸೊ ಆವಾಗ ಈ ಥರ ಬರುತ್ತೆ. ಅದನ್ನು ತೊಗೊಂಡು ಮತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನೀವು ಯಾವಾಗಲೇ ಧರ್ಮಸ್ಥಳಕ್ಕೆ ಹೋದ್ರೂ ಇಲ್ಲ ಮಂಗಳೂರು ಸೈಡ್ ಹೋದರೆ ಹೋಟೆಲಲ್ಲಿ ಅಥವಾ ದೇವಸ್ಥಾನದಲ್ಲಿ ಈ ಮಂಗಳೂರು ಸೌತೆಕಾಯಿ ಸಾಂಬಾರು ಇದ್ದೇ ಇರುತ್ತೆ. Because ಅದು ಹೆಲ್ತಿಗೆ ತುಂಬ ಒಳ್ಳೆಯದಂತ. ಸೊ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಕುಕ್ಕರ್ ತೊಗೊಳ್ಳಿ. ಒಂದು ಹಾಫ್ ಬೌಲಷ್ಟು ತೊಳೆದಿಟ್ಕೊಂಡಿರೋ ತೊಗರಿಬೇಳೆ ತೊಗೊಂಡು ನಾವೇನು ಹೆಚ್ಕೊಂಡಿರ್ತೀವಲ್ಲ ಸಾಂಬಾರು ಸೌತೆಕಾಯಿ ತೊಗೊಂಡು ನಾವು ಯಾವುದ್ರಲ್ಲಿ ತೊಗರಿಬೇಳೆ ತೊಗೊಂಡಿರ್ತೀವಲ್ಲ ಅರ್ಧ ಕಪ್ ಬೇಳೆ, 3 ಬೌಲಷ್ಟು ನೀರು ಹಾಕಿ ಕುಕ್ಕರ್ನ ಮುಚ್ಚಿಡೋಣ. ಸೊ ಅದು ಒಂದು 2 ವಿಷಲ್ ಬಂದರೆ ಸಾಕು. ಸೊ ಒಂದು ಬಾಣಲಿ ತೊಗೊಳ್ಳಿ. ಬಾಣಲಿಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಚೆನ್ನಾಗಿ ಹುರ್ಕೋಬೇಕು. ಫಸ್ಟು ಕಡಲೆಬೇಳೆ ಉದ್ದಿನಬೇಳೆ ಹುರ್ಕೊಂಬಿಡಿ, ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಅಲ್ವಾ, ಹುರಿಯೋಕ್ಕೆ ಟೈಮ್ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ. ಆಮೇಲೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋಬೋದು. ಫಸ್ಟ್ ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಹುರ್ಕೊಳ್ಳಿ. ಸೊ ಅದು ಹುರ್ಕೊಂಡಾದಮೇಲೆ ಧನಿಯಾ ಕಾಳು ಅಷ್ಟೇ ಹುರ್ಕೊಳ್ಳಿ. ಇದನ್ನು ಅಷ್ಟೇ ಬೇರೆಕ್ಕಿಂತ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಸೊ ನೆಕ್ಸ್ಟ್ ಧನಿಯಾ ಕಾಳು ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಸಾಂಬಾರು ಸೌತೆಕಾಯಲ್ಲಿ ವಿಟಮಿನ್ ಎ ಆ್ಯಂಡ್ ಸಿ ಇರೋದ್ರಿಂದ ಇದು ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಸೊ ಇದು ಗಟ್ ಹೆಲ್ತಿಗೆ ಒಳ್ಳೆಯದು, ಕಿಡ್ನಿ ಸಪೋರ್ಟ್ ಚೆನ್ನಾಗಿ ಮಾಡುತ್ತೆ. ನೆಕ್ಸ್ಟ್ ಜೀರಿಗೆ ಮೆಣಸು ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಸೊ ಸ್ವಲ್ಪ ರೋಸ್ಟ್ ಆಗಿರಬೇಕು. ನೆಕ್ಸ್ಟು ಒಂದು ಜಾರ್ ತೊಗೊಳ್ಳಿ. ನಾವೇನು ಹುರ್ಕೊಂಡಿರ್ತೀವಲ್ಲ ಐಟಮ್ಸು ಅದನ್ನು ಒಂದು ಜಾರಿಗೆ ಹಾಕ್ಕೊಳ್ಳಿ. ಫಸ್ಟು ಇದನ್ನು ರುಬ್ಕೋಬೇಕು. ಯಾವ ಥರ ಫುಲ್ಲು ಪುಡಿ ಥರ ರುಬ್ಕೋಬೇಡಿ, ಸ್ವಲ್ಪ ಉದುರುದ್ರಾಗಿರಬೇಕು. ನೋಡಿ ಈ ಥರ ಇರಬೇಕು. ಆವಾಗ ಕಾಯಿ ಜೊತೆ ಕಾಯಿ ಹಾಕ್ತೀವಲ್ಲ ಆವಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಒಂದು ಬೌಲ್ ಕಾಯಿ ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ನುಬ್ಕೊಳ್ಳಿ. ಇದನ್ನು ಫುಲ್ ನುಣ್ಣಗೆ ರುಬ್ಕೋಬೇಕು.
ನೋಡಿ, ಈ ಥರ ರುಬ್ಕೋಬೇಕು. ಆವಾಗಷ್ಟೇ ಆ ಮಸಾಲೆ ನಾವೇನು ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದೆಲ್ಲ ಅದಕ್ಕೆ ತಾಕೋದು. ನೀವು ಅರ್ಧಂಬರ್ಧ ರುಬ್ಕೊಂಡ್ರೆ ಚೆನ್ನಾಗಿ ತಾಕಲ್ಲ. ಸೊ ನಾನು ಕಾಯಿ ಹೆಚ್ಕೊಂಡು ತೊಗೊಂಡಿದ್ದೀನಿ, ನೀವು ತುರ್ಕೊಂಡು ತೊಗೋಬೋದು. ಇದಕ್ಕೆ ಅದು ಬೆಂದಿರುತ್ತಲ್ಲ ತೊಗರಿಬೇಳೆ ಮತ್ತು ಮಂಗಳೂರು ಸೌತೆಕಾಯಿ, ಅದನ್ನು ನೀವು ಯಾವುದು ಸಾಂಬಾರು ಮಾಡ್ತೀರಲ್ಲ ಪಾತ್ರೆ ಅದನ್ನು ಅದಕ್ಕೆ ಹಾಕ್ಕೊಳ್ಳಿ. ನಾನು ಬಾಣಲೀಲಿ ಮಾಡ್ತಾಯಿದ್ದೀನಿ. ಸೊ ಅದನ್ನು ಅದಕ್ಕೆ ಹಾಕ್ಕೊಂಡ್ಬಿಟ್ಟು ನಾವೇನು ರುಬ್ಕೊಂಡಿರ್ತೀವಲ್ಲ ರುಬ್ಕೊಂಡಿರೋದನ್ನು ಅದಕ್ಕೆ ಹಾಕ್ಕೊಳ್ಳಿ. ಆ ಪುಡಿನ ನಾವು ಆವಾಗಲೇ ಹುರ್ಕೊಂಡು ಮಾಡೋದ್ರಿಂದ ತುಂಬ ಘಮ ಘಮ ಅಂತಿರುತ್ತೆ ಸಾಂಬಾರು. ಸೊ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಅದೇನು ಜಾರಲ್ಲಿ ಉಳ್ಕೊಂಡಿರುತ್ತಲ್ವ, ಇದಕ್ಕೆ ಈರುಳ್ಳಿ ಬೇಡ, ಬೆಳ್ಳುಳ್ಳಿನೂ ಬೇಡ, ಯಾಕಂದರೆ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಆ ಥರ ಸಾಂಬಾರು ಮಾಡ್ತಾಯಿರೋದು. ಸೊ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಅದು ಜಾರಲ್ಲಿ ಮಿಕ್ಕಿರುತ್ತಲ್ಲ ಅದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಂಬಾರು ಸೌತೆಕಾಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಸೊ ನಮ್ಮ ಸ್ಕಿನ್ನ ನಮ್ಮ ಬಾಡಿನ ತುಂಬ ಹೈಡ್ರೇಟ್ ಆಗಿಡುತ್ತೆ. ಕಿಡ್ನಿಗಂತೂ ತುಂಬಾ ಒಳ್ಳೆಯದಿದು. ಬಾಡಿ ವೆಯ್ಟ್ ಮ್ಯಾನೇಜ್ ಮಾಡುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಬ್ಲಡ್ ಶುಗರ್ ಇರೋರಿಗೆ ಒಳ್ಳೆಯದು. ಸೊ ಇದು ಯಾಕೆ ಬಾಡಿ ಮ್ಯಾನೇಜ್ಮೆಂಟ್ಗೆ ತುಂಬ ಒಳ್ಳೆಯದಂದರೆ ಇದರಲ್ಲಿ ಲೋ ಕ್ಯಾಲೋರಿ ಇರುತ್ತೆ. ಸೊ ಆ್ಯಸ್ ಯೂಶ್ವಲ್ ಇದನ್ನು ಚೆನ್ನಾಗಿ ತಿನ್ಬೋದು. ಸೊ ಒಂದು ಸಪ್ರೇಟ್ ಪ್ಯಾನ್ ತೊಗೊಳ್ಳಿ. ಸೊ ಪ್ಯಾನ್ ಇಲ್ಲ ಡೈರೆಕ್ಟ್ ಪಾತ್ರೆಯಲ್ಲಿ ಹಾಕ್ತೀವಿ ಅಂದರೆ ಪಾತ್ರೆಯಲ್ಲಿ ಹಾಕ್ಬೋದು. ಸೊ ಆ ಪ್ಯಾನ್ಗೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾಯಬೇಕು, ಆವಾಗಷ್ಟೇ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕೋಕ್ಕಾಗೋದು. ಸೊ ಎಣ್ಣೆ ಚೆನ್ನಾಗಿ ಕಾಯಲಿ. ಸೊ ಈ ಥರ ಸಪ್ರೇಟ್ ಒಗ್ಗರಣೆ ಹಾಕೋದ್ರಿಂದ ನಿಮಗೆ ಸಾಂಬಾರು ತುಂಬ ಚೆನ್ನಾಗಿ ಘಮ ಕೊಡುತ್ತೆ, ಸೊ ಟೇಸ್ಟು ಕೊಡುತ್ತೆ. ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ನೀವು ಡೈರೆಕ್ಟ್ ಒಗ್ಗರಣೆ ಹಾಕ್ಕೊಂಡು ಮಾಡ್ತೀವಿ ಅಂದರೆ ಆ ಥರನೂ ಮಾಡ್ಬೋದು, ಬಟ್ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಸಾಸಿವೆ ಸಿಡ್ದಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ, ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆದಮೇಲೆ 2 ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇದು ಟೇಸ್ಟಿಗಷ್ಟೇ. ಸೊ ಒಣಮೆಣ್ಸಿನ್ಕಾಯಿನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದೇನು ಸಾಂಬಾರು ಇರುತ್ತಲ್ಲ ಅದಕ್ಕೆ ಈ ಒಗ್ಗರಣೆನ ಹಾಕ್ಕೊಳ್ಳಿ.
ಈ ಥರ ಸೌಂಡ್ ಬರೋದೇ ಚೆಂದ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಈ ಥರ ಒಗ್ಗರಣೆ ಹಾಕೋದಕ್ಕೆ. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಘಮ ಘಮ ಅಂತಿರುತ್ತೆ. ಅವಾಗ ತಾನೇ ಸಾಂಬಾರು ಪುಡಿ ಮಾಡಿಕೊಂಡು ಮಾಡಿರ್ತೀವಲ್ಲ, ಸೊ ಚೆನ್ನಾಗಿ ಬರುತ್ತೆ. ಘಮನೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಕಳು ಇಷ್ಟಪಡ್ತಾರೆ, ನೀವು ಇಷ್ಟಪಟ್ಟು ತಿಂತೀರ. ಟೊಮೆಟೊ ತುಂಬ ಆಪ್ಷನಲ್ ಇದು, ಈವನ್ ಟೊಮೆಟೊನೂ ಯೂಸ್ ಮಾಡಲ್ಲ ಇದಕ್ಕೆ. ಆ ಸಾಂಬಾರು ಸೌತೆಕಾಯಿ ಯೂಸ್ ಮಾಡಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಸೊ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಅದು ಸ್ವಲ್ಪ ಕುದಿ ಬರ್ತಿರುವಾಗ ಟೇಸ್ಟಿಗೆ ಅಂತ ಚೂರೇ ಚೂರು ಬೆಲ್ಲ ಹಾಕಿ. ಸೊ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಬೆಲ್ಲನೂ ಅಷ್ಟೇ ಆಪ್ಷನಲ್ ನಿಮಗೆ, ಆದರೆ ಹಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಗೂರಾಡ್ಕೊಳ್ಳಿ. ಇದು ಬ್ಲಡ್ ಶುಗರ್ ಇರೋರಿಗೂ ತುಂಬ ಒಳ್ಳೆಯದು. ಬ್ಲಡ್ ಶುಗರ್ ಇರೋರು ತಿನ್ಬೋದು. ನೀವು ಧರ್ಮಸ್ಥಳ ಹೋದರೆ ಅಥವಾ ಮಂಗಳೂರು ಸೈಡ್ ಹೋದರೆ ನಿಮಗೆ ಯಾವ ಥರ ಸಾಂಬಾರು ಟೇಸ್ಟ್ ಸಿಗುತ್ತೋ ಅದೇ ಥರ ಟೇಸ್ಟ್ ಇರುತ್ತೆ. ಸೊ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸ್ವಲ್ಪ ಹಾಗೆ ಕುದಿ ಬರ್ತಿರುವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ನಿಮಗೆ ಘಮ ಚೆನ್ನಾಗಿ ಕೊಡುತ್ತೆ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮಂಗಳೂರು ಸೈಡ್ ಹೋದರೆ ಅಥವಾ ಉಡುಪಿ ಸೈಡ್ ಹೋದರೆ ಸಾಂಬಾರು ಇದ್ದೇ ಇರುತ್ತೆ. So sambar ready. Thanks for watching friends. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ, ಶೇರ್ ಮಾಡಿ.